ಈ ಆನೆತಲೆ ದಿಂಬದಲ್ಲಿ ಒಂದು ಮುಖ್ಯವಾದ ಕೆಲಸ ಇತ್ತು. ಇದೇನು ಗಾಡಿ ನಿಲ್ಲಿಸ್ಬಿಟ್ಟು ಇವನು ಬಿದ್ರಿಗಿದ್ರೆಲ್ಲ ಎಳಿತಾನೆಲ್ಲಪ್ಪ, ಏನು ಇವನು ಕತೆ ಅನ್ಕೋಬೋದು ನೀವು. ಓಕೆ ನೋಡಿ, ಈ ಬಿದಿರು ಎತ್ಕೊಂಡಿದ್ದೀನಿ. ನಾನು ಏನು ಮಾಡ್ತೀನಿ ಅಂತ ಒಂದು ಸಲ ನೋಡಿ. ಎತ್ಕೊಂಡಿದ್ದೀನಿ. ಓಕೆ ಬನ್ನಿ. ನಾನು ಭಾಳ ದಿನಗಳಿಂದ ತಾವು ನಮ್ಮ ವಿಡಿಯೋಗಳ ವೀಕ್ಷಣೆ ಮಾಡ್ಬೋದು. ಈ ಸಮಾಜದ ಒಳಿತಿಗಾಗಿ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಅದನ್ನು ಕೆಲವರು ತಿರ್ಚಿ ತಿರ್ಚಿ ಅಪಾರ್ಥಗಳನ್ನ ಮಾಡ್ಕೊತಾರೆ. ಸೊ ಇವತ್ತು ನಿಮ್ಮ ಕಣ್ಣೆದುರುಗಡೆ ಈ ಆನೆತಲೆ ದಿಂಬದ ತಿರುವಿನಲ್ಲಿ ಆಗಿರ್ತಕ್ಕಂಥ ಒಂದು ಸಣ್ಣ ಸಮಸ್ಯೆಯನ್ನು ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದೀನಿ. ಸೊ ಕಳೆದ 2 ದಿನಗಳ ಹಿಂದೆ, 2 ದಿನ ಅಲ್ಲಪ್ಪ, ಒಂದು ದಿನದ ಹಿಂದೆ ನಿನ್ನೆ. ಸೊ ನಾನು ಇಲ್ಲಿ ನೋಡ್ತೀನಿ, ಇಲ್ಲೆಲ್ಲ ಯಾರೋ ನೋಡಿ ಈ ರೀತಿ ಜಲ್ಲಿಗಳು ಹಾಕ್ಬಿಟ್ಟೋಗಿರ್ತಾರೆ. ಸೊ ವಾಹನಗಳು ಇಲ್ಲಿ ಲಾಂಗ್ ಕಟ್ಟಿಂಗ್ ಹೊಡೆದ್ರೆ ಏನಾಗುತ್ತೆ, ಅದು ಸ್ಕ್ರಿಡ್ ಆಗುತ್ತೆ. ಅದರ ಪರಿಣಾಮ ಅಪಘಾತ ಅನಾಹುತಗಳು ಆಗ್ಬೋದು. ಸೊ ಈಗ ಬಸ್ ಬರ್ತದೆ, ತಾವು ವೀಕ್ಷಣೆ ಮಾಡಿ, ಬಸ್ ಬರುತ್ತೆ ನೋಡಿ. ಲಾಂಗ್ ಕಟ್ಟಿಂಗ್ ಹೊಡಿಬೇಕಾದ್ರೆ ಆ ಜಲ್ಲಿ ಮೇಲೆ ಹೋಗುತ್ತೆ. ಆ ಗಾಡಿಗಳು ತಿರುವಿನಲ್ಲಿ ನೋಡಿ ಸ್ಕ್ರಿಡ್ ಆಗೋ ಸಾಧ್ಯತೆಗಳಿರ್ತವೆ. ಅರ್ಥ ಆಯ್ತಾ? ಸೊ ಅಣ್ಣವರು ತುಂಬ ನಿಧಾನಕ್ಕೆ ಸಲೀಸಾಗಿ ತಗೊಂಡ್ಬಿಟ್ರು ಗಾಡಿನ. ಎಲ್ಲ ನನ್ನೇ ನೋಡ್ತಾರೆ ಗುರು ಈಗ. ಸೊ ನಾನು ಏನಕ್ಕೆ ಈ ಬಡಿಗೆ ಎತ್ಕೊಂಡೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಎಲ್ಲ ನನ್ನ ಹಾಸ್ಯಭರಿತವಾಗಿ ನೋಡ್ತಾರೆ. ಏನು ಇವನ ಕತೆ, ಬರೀ ರೋಡಲ್ಲೇ ಆಯ್ತಲ್ಲ ಇವನ ಜೀವನ ಅಂತ. ಇದು ಹೆಂಗೆ ತೆಗೀದು? ಎಸ್, ಸುಸ್ತಾಗೋಯ್ತು. ಏನಪ್ಪ ಸಿಕ್ಕಾಪಟ್ಟೆ ಇದೆ ಗುರು, ನೋಡೋಕಂಗೆ ಕಾಣುತ್ತೆ, ಸಿಕ್ಕಾಪಟ್ಟೆ ಇದೆ. ಇಷ್ಟು ತಳದೊಳಗೆ ಸುಸ್ತಿ ಆಗೋಯ್ತಲ್ಲಪ್ಪ. ನಮ್ಮ ಹಳ್ಳಿ ಜನ ಎಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ನಾವು ಸ್ಟ್ರಾಂಗ್ ಆಗಿದ್ದೀವಿ. ಸ್ವಲ್ಪ ಏನು ಈ ಥರ ಹಾರ್ಡ್ ವರ್ಕ್ಗಳು ಕಡಿಮೆ. ಸಂದೇಶ ತಿಳಿಸ್ತಾ ಇದ್ದೀನಿ ನೋಡಿ. ಸೊ ನೋಡಲಿ, ಬಸ್ಸು ಬಂದಾಗೆ ತಿರ್ಸಕ್ಕಾಗ್ತಾ ಇಲ್ಲ ಅವರು, ಹಿಂದೆ ಮುಂದೆ ಮಾಡಿ ಓಡಿಸ್ಬೇಕಾಯ್ತೆ ಗಾಡಿನ. ಇನ್ನೂ ಇದೆ, ಸೊ ಅದನ್ನೆಲ್ಲ ತೆರವುಗೊಳಿಸ್ ಬರ್ತೀನಿ ನೋಡಿ. ಆ ರೀತಿ ಆಗುತ್ತೆ. ವಿಡಿಯೋ ಲೆಂತ್ ಆಗ್ಬೋದು. ಓಕೆ, ಮತ್ತೆ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ.
ಹಾಂ ನೋಡ್ರಪ್ಪ, ಈ ಲೆವೆಲ್ಗೆ ರೆಡಿ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ತಾಗದ ಸೈಡ್ಗೆ ಹಾಕಿದ್ದೀನಿ. ಹಾಂ, ಇನ್ನೂ ಸ್ವಲ್ಪ ಅದೇ, ನಾಳೆ ಕಸ್ಬಾಳ್ ತಂದು ಗೂಡಿಸ್ಬಿಡ್ತೀನಿ. ಯಾಕೆಂದರೆ ಅದನ್ನ ತಳ್ಳೋಕ್ಕಾಗಲ್ಲ, ಜಲ್ಲಿ ಸಿಗಲ್ಲ. ಕಸ್ಬಳ್ಳಿ ಈಸಿಯಾಗಿ ಗೂಡಿಸ್ಬಿಡ್ಬೋದು. ಸೊ ಮೊದಲಿದ್ದದನ್ನ ಕಸ್ಬಳ್ಳಿ ಗೂಡ್ಸೋಕಾಯ್ತಾನಿಲ್ಲ. ಸೊ ನಾಳೆ ಕಸ್ಬಳ್ಳಿ ತಂದು ಗೂಡಿಸ್ತೀನಿ. ಸಕ್ಕ ಸುಸ್ತಾಗ್ಬಿಟ್ಟೆ ಗುರು. ನೋಡಿ, ಆಗಾಗ ಮನುಷ್ಯ ಅಯ್ಯಪ್ಪ. ಆಗಾಗ ಮನುಷ್ಯ ಅಂತಕ್ಕಂಥವನು ಒಂದಷ್ಟು ಈ ಹೊಲ ಗದ್ದೆ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆಯದು. ಅಂದರೆ ಹೊಲಗಳೋಗಿ ದುಡಿಮೆ ಮಾಡಬೇಕು, ಕೂಲಿ ಮಾಡಬೇಕು. ಇಲ್ಲಾಂದರೆ ನೋಡಿ ಈ ಥರ ಆಯ್ತದೆ, ಹೆವಿ ಸುಸ್ತಾಗೋಗುತ್ತೆ.
ಏ ಅಪ್ಪ ಸ್ವಾಮಿ, ನಾನಂತೂ ಭಯಂಕರ ಬೆಂಡಾಗ್ಬಿಟ್ಟೆ. ಸೊ ನೋಡಿ, ಕೆಲಸ ಇಷ್ಟ ಆಯ್ತಾ? ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿರಿ. ಇಷ್ಟೇ, ನಿಮ್ಮ ಒಂದು ಪ್ರೋತ್ಸಾಹ ಇದ್ದರೆ ಈ ಥರ ಕೆಲಸಗಳು ಇನ್ನೂ ಹೆಚ್ಚಿನಾಗದಾಗ ಮಾಡ್ಬೋದು. ನಾಳೆ ಕಸ್ಬರ್ತೀನಿ, ಅದನ್ನೆಲ್ಲ ನೀಟಾಗಿ ಗುಡಿಸ್ಬಿಡ್ತೀನಿ. ಸೊ ಮೇಯ್ನ್ ಮೇಯ್ನ್ ಜಲ್ಲಿ ಎಲ್ಲ ತೆಗೆದುಬಿಟ್ಟಿದ್ದೀನಿ ಆಲ್ರೆಡಿ, ಸೈಡ್ಗೆ ತಾಕಿದ್ದೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ವೀಡಿಯೋ ವೀಕ್ಷಣೆಯನ್ನು ಪಡೆಯಿರಿ.